ಇಲ್ಲಿ ಡ್ರೋನ್ ಪ್ರತಾಪ್ ಅವ್ರನ್ನ ಈಗ ಅರೆಸ್ಟ್ ಮಾಡಲಾಗ್ತಿದೆಯಾ, ಏನಾಗಿದೆ? ಹೌದು, ಬಿಗ್ ಬಾಸ್ ಮನೆ ಮುಂದೆ ಈಗ ಪೊಲೀಸರು ಬಂದಿದ್ದಾರೆ ಅಂತ ಹೇಳ್ಬೋದು. ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಕೊಡಿ. ಈ ಬಾರಿ ಬಿಗ್ ಬಾಸ್ ಶುರು ಆದಾಗಲಿಂದ ಒಂದಲ್ಲ ಒಂದು ವಿವಾದಗಳಿಂದಲೇ ಹೆಸರಾಗಿದೆ ಅಂತ ಕೂಡ ತಪ್ಪಾಗಲಾರದು. ಅಂಥದ್ರಲ್ಲಿ ಈ ಬಾರಿ ಈಗ ಏನಾಯಿತು ವಿಷಯ ಅಂತ ನೋಡ್ತಾ ಬಂದರೆ, ಬಿಗ್ ಬಾಸ್ನಲ್ಲಿ ಈಗ ಒಂದು ದೊಡ್ಡ ಟ್ವಿಸ್ಟೇ ಆಗಿ ಹೋಗಿದೆ. ಹೌದು, ಈಗ ಮತ್ತೊಬ್ಬರು ಈಗ ಪ್ರಕರಣವನ್ನು ದಾಖಲಿಸಿದ್ದಾರೆ. ನನಗೆ 35 ಲಕ್ಷ ರೂಪಾಯಿಂದು ಡ್ರೋನನ್ನು ಕೊಟ್ಟು ವಂಚಿಸಿದ್ದಾನೆ. ಆ ಡ್ರೋನ್ ನೋಡಿದ್ರೆ 1 ಲಕ್ಷಕ್ಕೂ ಕೂಡ ಬೆಲೆ ಬಾಳೋದಿಲ್ಲ. ತಾಂಡೋದಾಗಲಿಂದ ಒಂದು ಸರಿನೂ ಸರಿಯಾಗಿ ಕೆಲಸನೇ ಮಾಡಿಲ್ಲ. ಆತ ಹೇಳಿರೋದೆಲ್ಲ ಬರೀ ರೈಲದು, ನಮಗೇನು ತುಂಬ ನಷ್ಟ ಆಗಿದೆ ಅಂತೇಳಿ ಆತ ಈಗ ಬಂದು ಕಂಪ್ಲೇಂಟ್ ಒಂದು 35 ಲಕ್ಷ ರೂಪಾಯಿ ವಂಚನೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾನೆ. ಸದ್ಯ ಈ ಬಗ್ಗೆ ಪೊಲೀಸರು ಹೆಚ್ಚಿನ ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ. ಹಾಗೆ ಬಿಗ್ ಬಾಸ್ಗೆ ಹೋಗಿ ಮತ್ತೆ ಹೆಚ್ಚಿನ ತನಿಖೆಯನ್ನು ಮಾಡಬೇಕು ಅಂತ ಸಹ ಹೇಳ್ತಿದ್ದಾರೆ. ಈ 2 ದಿನಗಳಲ್ಲಿ ಫಿನಾಲೆ ಇರೋ ಸಮಯದಲ್ಲಿ ಈ ಥರ ಆಗಿರೋದು ಈಗ ದೊಡ್ಡ ಸಮಸ್ಯೆ ಆಗಿದೆ ಅಂತ ಕೂಡ ಹೇಳ್ಬೋದು. ಈಗ ಪೊಲೀಸರು 3 ದಿನ ಬಿಟ್ಟು ಬರ್ತಾರಾ ಅಥವಾ ಮುಂಚೆನೇ ವಿಚಾರಣೆಯನ್ನು ಶುರು ಮಾಡ್ಕೊಳ್ತಾರಾ ಅಥವಾ ಪ್ರತಾಪನ ಅವರೇ ಹೊರಗೆ ಕರ್ಕೊಂಡು ಹೋಗ್ತಾರಾ ಎಂಬುದು ಈಗ ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. ಸದ್ಯ ಬಿಗ್ ಬಾಸ್ಗೂ ಕೂಡ ಈ ಬಾರಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಬೇಕು ಬೇಕು ಅಂತಲೇ ಇವನ್ನೆಲ್ಲ ಮಾಡ್ತಿದ್ದಾರೆ ಅಂತ ಇನ್ನು ಕೆಲವರು ವಾದ.